ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ
speed sarkari mahiti
YouTube channel. ಸ್ನೇಹಿತರೆ,
ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪಿಎಂ ವಿಶ್ವಕರ್ಮ ಯೋಜನೆ ಪಿಎಂ ವಿಶ್ವಕರ್ಮ ಯೋಜನೆಗೆ ನೀವು
ತಿಳಿಸಿರುವಂಥ ಮಾಹಿತಿ ಮಾಹಿತಿ. ಅರ್ಜಿ ಸಲ್ಲಿಸಿದ ನಂತರ
ಏನು ಒಂದು
ಪಿಎಂ ವಿಶ್ವಕರ್ಮ ಯೋಜನೆ
ಏನೆಲ್ಲ ಸಿಗುತ್ತೆ
ಸಂಪೂರ್ಣವಾದಂಥ ಮಾಹಿತಿ
ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ.
ವಿಡಿಯೋನ ಸ್ಕಿಪ್ ಮಾಡಿ
ಕೊನೆಯವರೆಗೂ ನೋಡಿ ಸ್ನೇಹಿತರೆ.
ನಿಮಗೆ ಪಿಎಂ ವಿಶ್ವಕರ್ಮ
ಪ್ರತಿಯೊಂದು ಅಪ್ಡೇಟ್ಸ್ ಕೂಡ
ನಾನು ನೀಡುತ್ತಾನೆ ಇರ್ತೇನೆ.
ಯಾವುದೇ ಒಂದು ಅಪ್ಡೇಟ್ ಬಂದ ತಕ್ಷಣ ಪಿಎಂ ವಿಶ್ವಕರ್ಮ ಯೋಜನೆದಾಗಿರ್ಬೋದು,
ಹಲವಾರು ಒಂದು
ಭಾರತ ಸರ್ಕಾರದ ಯೋಜನೆ ಆಗಿರ್ಬೋದು ಮತ್ತು ಸರ್ಕಾರದ ಯೋಜನೆಗಳಾಗಿರ್ಬೋದು,
ಕರ್ನಾಟಕ ರಾಜ್ಯ ಪ್ರತಿಯೊಂದು ಸಾರ್ವಜನಿಕರಿಗೆ
ಉಪಯೋಗ ಆಗುವಂಥ ಮಾಹಿತಿಗಳು
ನಾನು ನಿಮಗೆ ತಿಳಿಸಿಕೊಡುವಂಥ
ಪ್ರಯತ್ನ ಮಾಡ್ತಿರ್ತೇನೆ.
ಅದಕ್ಕಾಗಿ ಯಾರೆಲ್ಲ ಪಿಎಂ
ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಅಂಥವರು ಇನ್ನು
ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದವರು ಕೂಡ
ವಿಡಿಯೋನ ನೋಡಿ ಸ್ನೇಹಿತರೆ.
ಇಲ್ಲಿ ಬನ್ನಿ.
ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ
ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ
ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ
ಈ ಇವತ್ತಿನ ವಿಡಿಯೋನ
ಶುರು ಮಾಡೋಣ.
ಸ್ನೇಹಿತರೆ, ಇಲ್ಲಿ
ನೋಡ್ಬೋದು
ಪಿಎಂ ವಿಶ್ವಕರ್ಮ ಕಡೆಯಿಂದ
ನಮಗೆ ಏನೆಲ್ಲ ಬಂದಿದೆ,
ಏನೆಲ್ಲ ಒಂದು
ಐಟಮ್ ನಮ್ಗೆ ಬಂದಿದೆ ಅಂತ ನಿಮ್ಗೆ ನೋಡಿ.
ತಿಳಿಸ್ಕೊಡ್ತೇನೆ.
ಇವತ್ತು
ಪಿಎಂ ವಿಶ್ವಕರ್ಮ
ಯೋಜನೆ ಕಡೆಯಿಂದ
ಬಂದಿರುವಂಥ ಒಂದು
ಉದ್ಯಮಿ
ಉದ್ಯಮ ಅಸಿಸ್ಟೆಂಟ್
ಅಸಿಸ್ಟೆಂಟ್
ಸರ್ಟಿಫಿಕೇಟ್ ಅಂತೇಳಿ ಸಿಕ್ಕಿದೆ, ನೋಡ್ಬೋದು.
ಅಸಿಸ್ಟ್
ಸರ್ಟಿಫಿಕೇಟ್
ಅಂತೇಳಿ ಸಿಕ್ಕಿದೆ.
ಇದು
ಪ್ರಧಾನಮಂತ್ರಿ ಯೋಜನೆಗೆ ಅರ್ಜಿ ಸಲ್ಲಿಸಿದಂಥವ್ರಿಗೆ
ವಿಶ್ವಕರ್ಮ ಇದು ಸಿಕ್ಕಿರುತ್ತೆ.
ಇದು ಈ ರೀತಿಯಾಗಿ ಒಂದು
ಐಡಿ ಕಾರ್ಡ್ ಇರುತ್ತೆ.
ಏನೆಲ್ಲ ಇದೆ ಅಂತ ನೋಡೋದಾದ್ರೆ
ಅಂದರೆ
ಮೊದಲಿಗೆ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಇರುತ್ತೆ,
ಏನು ಉದ್ಯಮ ನಾವು ಅರ್ಜಿ ಸಲ್ಲಿಸಿದಂಥ
ಒಂದು ಡೀಟೇಲ್ಸ್ ಇರುತ್ತೆ ಇದರಲ್ಲಿ.
ಮತ್ತು
ರಿಜಿಸ್ಟ್ರೇಷನ್ ಇದು
ಏನು ನಮಗೆ
ಸರ್ಟಿಫಿಕೇಟ್ ಕಳಿಸಿರ್ತಾರೆ ನೋಡಿ,
ಆ ಒಂದು ಡೇಟ್ ಕೂಡ
ಕೊಟ್ಟಿರ್ತಾರೆ. ಯಾವ ದಿನಾಂಕದಂದು ನಿಮಗೆ
ಈ ಐಡಿ ಕಾರ್ಡ್
ಕಳಿಸ್ತಾ ಇದೀವಿ ಅನ್ನೋದನ್ನು ಕೂಡ ಇದರಲ್ಲಿ ಇರುತ್ತೆ.
ಮತ್ತು
ಬೆನಿಫಿಷರಿ ನಮ್ಮ ನೇಮ್ ಇರುತ್ತೆ,
ಹಾಗೆ
ಟೈಪ್ ಕೂಡ ಇರುತ್ತೆ,
ಮೈಕ್ರೋ ಅಂತ ಒಂದು ಆಪ್ಷನ್
ಕೊಟ್ಟಿದ್ದಾರೆ. ಸರ್ವಿಸ್
ಕೂಡ ಇಲ್ಲಿ ಸರ್ವಿಸ್
ಆಕ್ಟಿವಿಟಿ ಸರ್ವಿಸ್ ಅಂತ ಇರುತ್ತೆ ಬೆನಿಫಿಷರಿ ಡೀಟೇಲ್ಸ್ ಕೂಡ ಇರುತ್ತೆ, ಅವರ ಬೆನಿಫಿಷರಿ
ಮತ್ತು ಡೇಟ್ ಆಫ್ ಬರ್ತ್ ಇರುತ್ತೆ, ಮತ್ತು ಅವರ
ಯಾವ ಕೆಟಗರಿ ಅವರು ಅಂತ ಮೊಬೈಲ್ ಸಂಖ್ಯೆ ಕೂಡ ಇದರಲ್ಲಿ ಇರುತ್ತೆ, ಮತ್ತು ಬಿಸ್ನೆಸ್ ಅಡ್ರೆಸ್ ಇರುತ್ತೆ,
ಇರುತ್ತೆ, ಮತ್ತು ಅವ್ರ ಬಿಸ್ನೆಸ್ ಅಡ್ರೆಸ್ ಮತ್ತು NIC
code ಕೂಡ ಇಲ್ಲಿ ಕೊಟ್ಟಿರ್ತಾರೆ.
ಈ ರೀತಿಯಾಗಿ ಒಂದು
ಉದ್ಯಮಿ ಅಸಿಸ್ಟೆಂಟ್
ಸರ್ಟಿಫಿಕೇಟ್
ಇರುವಂಥ ಮಾಹಿತಿ.
ಇದು ಈ ಒಂದು ಸರ್ಟಿಫಿಕೇಟ್.
ಮತ್ತು ಇನ್ನೂ ಒಂದು
ಎರಡು ಮಾಹಿತಿ
ತೋರಿಸ್ತೀನಿ ನಿಮಗೆ. ಇನ್ನೂ ಎರಡು ಐಟಮ್ಸ್
ಇಲ್ಲಿ
ಇನ್ನೂ ಒಂದು ಐಟಮ್
ಕೂಡ ಇಲ್ಲಿ ಇರುವಂಥದ್ದು ನೋಡಿ, ಎರಡು ಐಟಮ್ಗಳು ಬಂದಿದೆ.
ಇದು ಒಂದು ಮತ್ತು ಇದು ಇದರಲ್ಲಿ ಎರಡು ಇದೆ,
ಒಂದೇ ಇತ್ತು, ಒಂದು ಸರ್ಟಿಫಿಕೇಟ್ ನಿಮ್ಗೆ
ತೋರಿಸಿದ್ದೀನಿ. ಇದರಲ್ಲಿ
ಇದೆ. ಇಲ್ಲಿ ಇದರಲ್ಲಿ ನೋಡ್ಬೋದು, ಈ ರೀತಿಯಾಗಿ ನಿಮ್ಗೆ ಕಾಣಿಸ್ತಿದೆಯಾ ನೋಡಿ,
ಮೊದಲಿಗೆ ಬರುತ್ತೆ, ಕಾಣಿಸ್ತಿರ್ಬೋದು.
ನೋಡ್ಕೊಳ್ಳಿ. ಈ ರೀತಿ
ರೀತಿಯಾಗಿ PM Vishwakarma
certificate ಅಂತೇಳಿ
ಇರುತ್ತೆ.
ವಿಶ್ವಕರ್ಮ ಸರ್ಟಿಫಿಕೇಟ್ ಅಂತ ಇರುತ್ತೆ.
ಇದು PM
Vishwakarma ಪ್ರಮಾಣ ಪತ್ರ ಅಂತ
ಅನ್ಬೋದು ಕನ್ನಡದಲ್ಲಿ.
ಈ ಪ್ರಮಾಣ
ಪತ್ರ ಯಾವ ರೀತಿ ಇರುತ್ತೆ
ನೋಡಿ, ಇಲ್ಲಿ ನಾನು
ನಿಮಗೆ ಓಪನ್ ಮಾಡಿ
ಈ ಒಂದು
ಸರ್ಟಿಫಿಕೇಟ್ ಈ ರೀತಿ
ನಾನು ಪೂರ್ತಿಯಾಗಿ ತೋರಿಸಲಿಕ್ಕೆ ಅದನ್ನು ತೋರಿಸಬಾರ್ದು, ಆ ಕಾರಣದಿಂದ ಸಾಧ್ಯ ಆಗ್ತಿಲ್ಲ.
ಅಲ್ಲಿ ನಂಬರ್ಗಳು ತೋರಿಸ್ಲಿಕ್ಕೆ
ಇಷ್ಟನ್ನೇ ನಾನು ತೋರಿಸ್ತಾ ಇರುವಂಥದ್ದು ಈ ರೀತಿ ಇರುತ್ತೆ ಸ್ನೇಹಿತರೆ.
ಅಂತ ನೋಡ್ಕೊಳ್ಳಿ. ಈಗ
ಇಲ್ಲಿ ಏನೆಲ್ಲ ಇರುತ್ತೆ ಅಂತಂದರೆ
ಮೊದಲಿಗೆ ಇಲ್ಲಿ ನೋಡಿ
PM Vishwakarma ಯೋಜನೆಯ ಲೋಗೋ ಇರುತ್ತೆ.
ಇರುತ್ತೆ, ಆ ಲೋಗೋ
ಆದ ನಂತರ ಅದರ ಕೆಳಗಡೆ PM Vishwakarma ಪ್ರಮಾಣ ಪತ್ರ PM Vishwakarma certificate ಅಂತ ಇರುತ್ತೆ.
ಅಂತ ಇರುತ್ತೆ ಮತ್ತು ಇಂಗ್ಲೀಷ್ನಲ್ಲಿ ಈ ಮೂಲಕ
ಪ್ರಮಾಣೀಕರಿಸುವುದೇನೆಂದರೆ is to
this acknowledge
ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಬೆನಿಫಿಷರಿ ಸ್ಕಿನ್ ರಿಜಿಸ್ಟ್ರೇಷನ್ ಅಂಡರ್
ನೇಮ್ ಇರುತ್ತೆ, ಅಂಡರ್
ಇರುತ್ತೆ. PM
ಇದರ ಅಡಿಯಲ್ಲಿ ನೋಂದಾಯಿ
Vishwakarma ಅಂತ ಒಂದು
ಇರುತ್ತೆ. ಇಲ್ಲಿ
ಕೆಳಗಡೆ ನೋಂದಣಿ ಸಂಖ್ಯೆ ಇರುತ್ತೆ.
ಹಾಗೆ ನೀವು
ಅಪ್ಲಿಕೇಶನ್ ಸಲ್ಲಿಸಿ ಏನು ಮೊದಲಿಗೆ
ಅಪ್ಲಿಕೇಶನ್ ಹಾಕಿರುತ್ತೆ ನೋಡಿ,
ಅದರ ಒಂದು ದಿನಾಂಕ ಮತ್ತು ಟೈಮಿಂಗ್
ಕೂಡ ಇರುತ್ತೆ ಇದರಲ್ಲಿ
ಯಾವ ದಿನಾಂಕದಂದು ಅರ್ಜಿ ಸಲ್ಲಿಸಿದರೆ ಯಾವ ವರ್ಷದಲ್ಲಿ ಸಲ್ಲಿಸಿದರೆ, ಪ್ರತಿಯೊಂದು ಗಂಟೆಗೆ ಸಲ್ಲಿಸಿದರೆ ಅರ್ಜಿ ಅನ್ನೋದು ಕೂಡ
ಮತ್ತು ಡೀಟೇಲ್ಸ್ ಇರುತ್ತೆ. ಮತ್ತು ನೀವು ಎಷ್ಟು ಇದರಲ್ಲಿ ಇರುತ್ತೆ ಸ್ನೇಹಿತರೆ.
ಪ್ರತಿಯೊಂದು ಡೀಟೇಲ್ಸ್. ನಿಮ್ಗೇನಾದರೂ
ನಾನು ಅರ್ಜಿ
2 ವರ್ಷ ಆಯಿತು, 3 ವರ್ಷ ಆಯಿತು ಅಂತ
ಅನ್ಕೊಳ್ತಿರ್ತೀರ, ಹಾಗೆ
ಸರ್ಟಿಫಿಕೇಟ್ ಬಂದಂಥವ್ರಿಗೆ ಗೊತ್ತಿರುತ್ತೆ
ಒಂದು
ಕೂಡ ನಿಮಗೆ ಇದರಲ್ಲಿ ಕೊಟ್ಟಿರ್ತಾರೆ.
ಸಾಯಂಕಾಲ ಹಾಕಿ
ಬೆಳಗ್ಗೆ ಹಾಕಿದ್ದೀರಾ,
ಎಷ್ಟು ಗಂಟೆಗೆ ಹಾಕಿದ್ರಿ ಅನ್ನೋದು ಕೂಡ
ಟೈಮಿಂಗ್ಸು ಮತ್ತು
ಗಂಟೆಗಳು
ನಿಮಿಷಗಳು
ಮತ್ತು ಸೆಕೆಂಡ್ಗಳ
ಕೂಡ ಕೊಟ್ಟಿರ್ತಾರೆ. ಮತ್ತು ಸಾಯಂಕಾಲ PM ಅನ್ನೋದು ಕೂಡ ಇಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರೆ.
AM
ನಿಮಗೇನಾದರೂ
ನೆನಪು ಹೋದ್ರೆ ಅಂತ ನಾನು
ನೋಡ್ಕೊಳ್ಳಿ ಅಂತ
ಇಲ್ಲಿ ಮತ್ತು ವ್ಯಾಪಾರದ ಹೆಸರು
ಕೊಟ್ಟಿರ್ತಾರೆ. ವ್ಯಾಪಾರದ ಒಂದು
ಇಲ್ಲಿ ಈ
ತೋರಿಸ್ತಾ ಇದೆ ನೋಡಿ. ಇದು ಒಂದು ರಾಜ್ಯ ಪ್ರಮಾಣ ಪತ್ರ ಆಗಿರುತ್ತೆ.
ಮೇಸ್ತ್ರಿಯ ಒಂದು ಮೇಸ್ತ್ರಿಗಳು ಇರ್ತಾರೆ ನೋಡಿ,
ಪ್ಲಾಸ್ಟಿಂಗ್ ಮಾಡೋಂಥವ್ರು ಅಂಥವರು ಒಂದು.
ಸರ್ಟಿಫಿಕೇಟ್ ಆಗಿರುತ್ತೆ ಇದು.
ಮತ್ತು ಇಲ್ಲಿ ಸೈಡಲ್ಲಿ
ರೈಟ್ ಸೈಡಲ್ಲಿ ಒಂದು
ಅಡ್ರೆಸ್ ಕೊಟ್ಟಿರ್ತಾರೆ. ನಮ್ಮ ಡೀಟೇಲ್ಸ್
ಯಾರು ಅರ್ಜಿ ಸಹ ಅಪ್ಲಿಕೇಶನ್
ಕ್ಯಾಂಡಿಡೇಟ್ ಇರುತ್ತೆ ಅವರ ಒಂದು ವಿಳಾಸ ಕೊಟ್ಟಿರ್ತಾರೆ. ಹಾಗೆ
ಇಲ್ಲಿ ಒಂದು ಕೆಳಗಡೆ ಒಂದು ಬಾರ್ ಕೋಡ್
ಇದೆ, ಆ ಬಾರ್ ತಿಳ್ಕೊಳ್ಬೋದು.
ಕೂಡ ನೀವು
ಈ ರೀತಿಯಾಗಿ ಒಂದು
ಇರುತ್ತೆ. ಇನ್ನೊಂದು ಇದರಲ್ಲಿ
ಇನ್ನೊಂದು ಏನು ಇದೆ ಐಟಮ್ಸ್ ಅಂತ
ಅದನ್ನು ಕೂಡ ತೋರಿಸ್ಕೊಡ್ತೀನಿ ನೋಡಿ.
ವಿಡಿಯೋನ ದಯವಿಟ್ಟು
ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ.
ನೋಡಿ, ಇದು ಬಹು
ಮುಖ್ಯವಾದ್ದು
ಏನು ನೋಡ್ಕೊಳ್ಳಿ.
ಇದು
ಸ್ವಲ್ಪ
ಬ್ರ್ಯಾಂಡ್ ಜಾಸ್ತಿ ಇರೋದ್ರಿಂದ
ಕಾಣಿಸ್ಲಿಲ್ಲ ಅಂತ ಅನ್ಕೊ.
ಕೊಡ್ತೀನಿ ನೋಡಿ.
ಇದನ್ನು ಕೂಡ ಮೊದಲಿಗೆ
ಮೋದಿಜಿಯವರ ಚಿತ್ರ ಇದೆ, ಅದರ
ಕಡೆ ಪಿಎಂ ವಿಶ್ವಕರ್ಮ ಫಲಾನುಭವಿಯ
ಗುರುತಿನ ಚೀಟಿ
ಇದನ್ನು ಕೂಡ ಯಾವ ರೀತಿ
ಕಾರ್ಡ್ ಇದೆ ಅನ್ನೋದು ಸೇಮ್
ATM card ರೀತಿಯಲ್ಲಿ ಇರುವಂಥ ಈ ರೀತಿಯಾಗಿ ನೀವು ತೆಗೆದುಬಹುದು.
ಸ್ನೇಹಿತರೆ. ಅದು ಹಾಕ್ಬೋದು. ಕವರ್ ಕೂಡ
ಒಂದು ಕವರ್ ಇದೆ ಇದರಲ್ಲಿ.
ಈ ರೀತಿ
ID card ಇದೆ. ಇಲ್ಲಿ ಹಿಂದ್ಗಡೆ ನೋಡ್ಬೋದು, Vishwakarma ಯೋಜನೆಯ ಒಂದು ಲೋಗೋ ಕೊಟ್ಟಿದ್ದಾರೆ.
PM ಬ್ಯಾಕ್ ಸೈಡ್ ಅಲ್ಲಿ
ಇಲ್ಲಿ ಫ್ರಂಟ್ ಯಾವ ರೀತಿ ಇದೆ ಅಂದರೆ
ಮೇಲ್ಗಡೆ
ಲೋಗೋ ಇದೆ ಮತ್ತು PM ಪ್ರಧಾನ
ಮಂತ್ರಿ ಅವರ ಫೋಟೋ ಇದೆ.
ಅದ್ರ ಕೆಳಗಡೆ ಪಿಎಂ ವಿಶ್ವಕರ್ಮ ಫಲಾನುಭವಿ ಕೆಳಗಡೆ ನೋಂದಾಯಿತ
ಗುರುತಿನ ಚೀಟಿ ನೋಂದಣಿ ಸಂಖ್ಯೆ ಕೊಟ್ಟಿದ್ದಾರೆ.
ಅದ್ರ ಕೆಳಗಡೆ ನೋಂದಣಿ ಏನು ಅರ್ಜಿ
ಅರ್ಜಿ ಸಲ್ಲಿಸಿದಂಥ ಸಂದರ್ಭದಲ್ಲಿ
ಯಾವುದಿತ್ತು ಅದನ್ನು ಕೂಡ ಇದರಲ್ಲಿ ಇರುತ್ತೆ.
ಪ್ರತಿಯೊಂದು ಡೀಟೇಲ್ಸ್,
ಹಾಗೆ ಫಲಾನುಭವಿ ಹೆಸರು, ಅಪ್ಲಿಕೇಶನ್ ಸಲ್ಲಿಸಿದರ ಅಂದರೆ
ಯಾವ ಕೆಲಸಕ್ಕಾಗಿ ಇದು ನಮ್ಮ
ಒಂದು ಲೈಸೆನ್ಸ್ ಥರ
ಈ ಒಂದು ಅರ್ಜಿ ಸಲ್ಲಿಸಿದ
ID card ಯಾವ ರೀತಿ ಕೊಡ್ತಾರೆ, ಯಾವುದೇ ಒಂದು ಕಂಪನಿ ಅದು ಈ ಯೋಜನೆಯ ಒಂದು ID
ಕಂಪನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಯಾವ ರೀತಿ card ಆಗಿರುತ್ತೆ ಇದು.
ಈ ಯೋಜನೆ ID ಕಾರ್ಡಲ್ಲಿ ಬಾರ್ ಈ ID card bar code
ಕೋಡ್ ಕೂಡ ಕೊಟ್ಟಿದ್ದಾರೆ. ಏನಾದರೂ ಸ್ಕ್ಯಾನ್ ಮಾಡಿದರೆ
ಇದು ನಮ್ಮ ಡೀಟೇಲ್ಸ್ ಎಲ್ಲ ಓಪನ್ ನೋಡ್ಕೊಳ್ಬೋದು.
ಆಗುವಂಥದ್ದು ಸ್ನೇಹಿತರೆ.
ನಾನು
ನಿಮಗೆ ತೋರಿಸ್ತೀನಿ ಬಾರ್ ಕೋಡ್.
ಈ ರೀತಿಯಾಗಿ
ನಮ್ಮ ಫೋಟೋದ ಕೆಳಗಡೆ
ಬಾರ್ ಕೋಡ್ ಇದೆ, ನೋಡ್ಕೊಳ್ಬೋದು.
ಆ ಬಾರ್ ಕೋಡು
ಸ್ಕ್ಯಾನ್ ಮಾಡುವ ಮುಖಾಂತರ ನಮ್ಮ ಡೀಟೇಲ್ಸ್
ಕೂಡ
ಮಾಹಿತಿ ಆಗ್ಬೋದು. ಈ ರೀತಿಯಾಗಿ ಒಂದಿಷ್ಟು ಡಾಕ್ಯುಮೆಂಟ್ಸ್ಗಳು ಅವರು ಕಳಿಸಿರುವಂಥದ್ದು.
ದಾಖಲೆಗಳು ಯಾರಿಗೆ
ಈ ಒಂದು ಐಟಮ್ಸ್
ಬಂದಿದೆ ಅಂತ ಕೂಡ
ನಮ್ಗೆ ದಯವಿಟ್ಟು ಕಮೆಂಟ್,
ಮುಖಾಂತರ ಕೂಡ ತಿಳಿಸಿ
ಯಾಕಂತಂದರೆ ನಮಗೂ ಗೊತ್ತಾಗ್ಬೋದು ಜನರಿಗೆ ID card ಕೂಡ ಸಿಕ್ಕಿಲ್ಲ,
ಯಾರು ಒಂದು
ಉದ್ಯಮಿ ಯಶಸ್ವಿ ಸರ್ಟಿಫಿಕೇಟ್
ಟಿಕೆಟ್ ಕೂಡ ಬಂದಿಲ್ಲ ಅಂತ ಹೇಳಿದರು.
ಆ ಕಾರಣದಿಂದ ಇಲ್ಲಿ ID ಕಾರ್ಡುಗಳು ಬಂದಿದೆ ಮತ್ತು
ನೋಡಿ, ನಮಗೆ PM Vishwakarma
ಪ್ರಮಾಣ ಪತ್ರ ಕೂಡ ಬಂದಿದೆ ಮತ್ತು ಅಸಿಸ್ಟ್ ಕೂಡ ಬಂದಿದೆ,
ಪ್ರಮಾಣ ಪತ್ರ ಅಸಿಸ್ಟ್
ಕೂಡ ನಮಗೆ ಸಿಕ್ಕಿರುವಂಥದ್ದು.
ಆ ಕಾರಣದಿಂದ
ಬಂದಿಲ್ಲ ಅಂತಂದ್ರೆ ವೆಯ್ಟ್ ಮಾಡಿ,
ನೀವು ಯಾವಾಗ ಅರ್ಜಿ ಸಲ್ಲಿಸಿ
ಅಪ್ಲಿಕೇಶನ್ನ ನೀವು
ಟ್ರ್ಯಾಕ್ ಮಾಡುವ ಮುಖಾಂತರ ಕೂಡ
ಮಾಹಿತಿನ ತಿಳ್ಕೊಳ್ಬೋದು ಸ್ನೇಹಿತರೆ.
ಮಾಹಿತಿ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ವಿಶ್ವಕರ್ಮ ಯೋಜನೆಯ
ಈ ರೀತಿ ಹೆಚ್ಚಿನ ಒಂದು ವಿಡಿಯೋಗಳು ನಿಮಗೆ
ಪ್ರತಿಯೊಂದು ಅಪ್ಡೇಟ್ಗಳು ನಿಮ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಬರುವಂಥ ಬೆಲ್ ಐಕನ್
ದಯವಿಟ್ಟು ನಮ್ಮ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ
ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ
ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ. ಆಗ
ನೀವು ನಮ್ಮ ವಿಡಿಯೋಗಳು ನಮಗೆ.
ನೋಡ್ಕೊಳ್ಬೋದು ಅಂತ ಹೇಳ್ತಾ.